ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಬಾಧೆ, ಸಾಲದ ಬಾಧೆ. ಒಂದು ನೂರು ಜನ ಬಂದರೆ ತೊಂಬತ್ತೆರಡು ತೊಂಬತ್ತ ಮೂರು ಜನ ಅದರಲ್ಲಿ ವಿಪರೀತವಾದ ಸಾಲದ ಬಾಧೆಗೆ ಸಿಕ್ಕಾಕೊಂಡಿದ್ದೀನಿ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋರೇ ಜಾಸ್ತಿ. ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರೋ ರೀತಿಯಲ್ಲಿ ನೀವು ಮನೆಯನ್ನು ಯಾವ ರೀತಿ ಅಳವಡಿಸ್ಕೋಬೇಕು, ಅಲಂಕರಿಸ್ಕೋಬೇಕು, ನೀವು ಯಾವ ಯಾವ ರೀತಿಯಲ್ಲಿ ಇರಬೇಕು ಅನ್ನೋದನ್ನು ಕೂಡ ಸಾಕಷ್ಟು ಸಲ ಹೇಳ್ಕೊಡ್ತಾ ಇದ್ದೀನಿ. ಊಟದ ವಿಚಾರದಿಂದ ಹಿಡಿದು ನಾನು ನಿಮಗೆ ಸಲಹೆಗಳನ್ನು ತಿಳಿಸ್ತಾ ಬರ್ತಾ ಇದ್ದೀನಿ. ಹಾಗೆ ಈ ಸಾಲದ ಬಾಧೆ ಆಗ್ತಾ ಇದೆ, ಏನು ಮಾಡಿದ್ರೂ ಸರಿ ಹೋಗ್ತಾ ಇಲ್ಲ ಅನ್ನೋರಿಗೆ ಒಂದು ಸಣ್ಣ ಪರಿಹಾರ ಏನಪ್ಪ ಅಂತಂದರೆ, ಬಿಳಿ ಸಾಸಿವೆ ನೀರು. ಅದು ಯಾವಾಗಲೂ ನೀವು ಮಾಡ್ತಾ ಇರ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಕರಿ ಸಾಸಿವೆಯಿಂದ ಮನೆ ಬಾಗಿಲಲ್ಲಿ ನಿಂತು ಎಡಗೈಯಲ್ಲಿ ಇಟ್ಕೊಂಡು ಹೀಗೆ ಇಪ್ಪತ್ತೊಂದು ಸಲ ಹೆಬ್ಬೆರಳಿನಿಂದ ಅದನ್ನು ತಿರುಗಿಸ್ತಾ ಯಾವುದೇ ಸಮಸ್ಯೆ ಇದ್ದರೂ ಕೂಡ ದೂರವಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಬೆನ್ನು ಹಿಂದೆ ಹಾಕಿ ಆನಂತರ ಉಪ್ಪಿನಿಂದ ಕೈ ತೊಳ್ಕೊಳ್ಳಿ ಅಂತ ಕೂಡ ಹೇಳಿದ್ದೀನಿ. ಉಪ್ಪು ನೀರಿನಿಂದ ಕೈ ತೊಳ್ಕೊಳ್ಳಿ ಅಂತ ಹೇಳಿದ್ದೀನಿ. ಅದರ ಜೊತೆಯಲ್ಲಿ ಇವತ್ತು ನಾನು ಹೇಳ್ತಾ ಇರೋದು ಒಂದು ಜಾಕಾಯಿ. ಜಾಕಾಯಿ ಅಂತ ಸಿಕ್ಕತ್ತೆ, ನಿಮಗೆಲ್ಲ ಗೊತ್ತಿದೆ. ಆ ಜಾಕಾಯಿನ ಎಡಗೈಯಲ್ಲಿ ಹಿಡ್ಕೊಂಡು ಹೀಗೆ ಉಜ್ಜುತ್ತಾ ಇರಬೇಕು. ಇಪ್ಪತ್ತೊಂದು ಸಲ ಹೀಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಉಜ್ಜುತ್ತಾ ಸಾಕಷ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಸಾಲದ ಬಾಧೆಗಳು ಏನೇನಾಗಿದೆ, ಯಾಕೆ ನಿಮಗೆ ಈ ರೀತಿ ಆಯಿತು, ಇದಕ್ಕೆ ಮೂಲ ಕಾರಣ ಏನಾಯಿತು, ಮೊದಲು ಸಾಲ ಮಾಡೋದಕ್ಕೆ ಕಾರಣ ಏನಾಯಿತು, ಆದ್ದರಿಂದ ನಾನು ಯಾವ ರೀತಿ ಸಿಕ್ಕಾಕೊಂಡಿದ್ದೀನಿ, ಇದೆಲ್ಲವನ್ನು ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಮಾಡ್ತಾ ಈ ಸಾಲದ ಬಾಧೆಯಿಂದ ನನ್ನನ್ನು ಹೊರಗಡೆ ತಂದು ನನ್ನನ್ನು ನಿನ್ನ ಸೇವೆ ಮಾಡೋದಕ್ಕೆ ಯೋಗ ಯೋಗ್ಯತೆಯನ್ನು ಕೊಡಪ್ಪ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇಪ್ಪತ್ತೊಂದು ಸಲ ಹೀಗೆ ಉಜ್ಜಿ ನಿಮ್ಮ ಗ್ಯಾಸ್ ಸ್ಟವ್ ಮೇಲೆ ಆ ಜಾಕಾಯನ್ನು ಸುಟ್ಬಿಡಿ. ಸುಟ್ಬಿಟ್ಟು ಅದನ್ನು ಕ್ಲೀನ್ ಮಾಡಿ ಕೈ ಕಾಲು ತೊಳ್ಕೊಂಡು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ರೀತಿ ಇಪ್ಪತ್ತೊಂದು ದಿನ ಮಾಡಿ. ಸಾಲದ ಬಾಧೆ ಎಲ್ಲ ತೀರೋಗ್ಬಿಡುತ್ತೆ ಅಂತಲ್ಲ, ಅಟ್ಲೀಸ್ಟು ನಮ್ಮ ಮನಸ್ಸಿನಲ್ಲಿ ಆ ಇರುವಂತಹ ಒಂದು ಆಘಾತ, ಮನಸ್ಸಿನಲ್ಲಿ ಆವರಿಸಿರುವಂತಹ ಒಂದು ಬಾಧೆ ನಿವಾರಣೆ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಯಾವುದಾದ್ರೂ ಒಂದು ರೂಪದಲ್ಲಿ ನಮಗೆ ದಾರಿ ಸಿಗ್ತಾ ಹೋಗುತ್ತೆ. ಅದಕ್ಕೆ ಒಂದು ಸಣ್ಣ ಉದಾಹರಣೆ ಅಂದರೆ, ನಮಗೆ ಇನ್ನೇನು ಗತಿನೇ ಇಲ್ಲ, ಭೂಮಿನೂ ಕೂಡ ಮಾರಿಕೊಂಡು ಎಲ್ಲ ನಾವು ಕೈ ಎತ್ತಿ ನಿಂತು ಬಿಟ್ಟಿದ್ದೀವಿ, ನಮಗಿನ್ನೇನು ದಾರಿನೇ ಇಲ್ಲ ಅಂದಾಗ ಅವ್ರಿಗೆ ಒಂದು ಸಣ್ಣ ಟಿಪ್ಸ್ನ ಹೇಳ್ಕೊಟ್ಟಿದ್ದೆ ಇದೇ ಪ್ರಕಾರವಾಗಿ. ಇವತ್ತು ಆ ಭೂಮಿ ಯಾರು ನಾನು ಹಿಂದಿರುಗಿಸಿ ಕೊಡೋದಿಲ್ಲ, ಅಡ ಇಟ್ಟಾಯಿತು, ನಿಮ್ಮ ಬಡ್ಡಿಗೆಲ್ಲ ವಜಾ ಆಗೋಯ್ತು ಭೂಮಿ ಅಂತ ಹೇಳ್ತಾಯಿದ್ರು. ಅವರು ನನಗೆ ಇಷ್ಟು ಹಣ ಕೊಡಿ, ನಿಮ್ಮ ಭೂಮಿಯನ್ನು ನಿಮಗೆ ವಾಪಸ್ ಕೊಡ್ತೀನಿ ಅಂತ ಹೇಳಿ ಬಂದಿದ್ದಾರೆ. ಆ ಹಣವನ್ನು ಕೊಡೋದಕ್ಕೆ ಒಬ್ಬರು ವ್ಯವಸ್ಥೆಯಾಗಿ ಆ ಹಣವನ್ನು ಕೊಟ್ಟು ಭೂಮಿಯನ್ನು ಬಿಡಿಸ್ಕೊಡ್ತಾ ಇದ್ದಾರೆ. ಇಂಥದ್ದು ಯಾಕಾಗತ್ತೆ ಅಂತಂದರೆ, ನಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಪ್ರಾರಂಭ ಆದಾಗ ಮಾತ್ರ ನಾವು ಇಂತಹ ಒಂದು ಪಾಸಿಟಿವ್ ರಿಸಲ್ಟ್ಸ್ನ ನೋಡಬಹುದು. ನಮ್ಮಲ್ಲೇ ಪಾಸಿಟಿವಿಟಿ ಇಲ್ಲ, ಅಯ್ಯೋ ಇದೆಲ್ಲ ಮಾಡಿದ್ರೆ ಬಂದ್ಬಿಡುತ್ತಾ, ಅಯ್ಯೋ ಇಷ್ಟೇ ಮಾಡಿಬಿಟ್ರೆ ಎಲ್ಲ ಆಗ್ಬಿಡುತ್ತಾ, ಅಯ್ಯೋ ನಾನು ಏನು ಮಾಡಬೇಕು, ಇದೆಲ್ಲ ಏನು ಮಾಡಬೇಕಾಗತ್ತೆ. ಎಲ್ಲದಕ್ಕೂ ಕೂಡ ನಂಬಿಕೆ ಬಹಳ ಮುಖ್ಯ. ನಂಬಿಕೆಯಿಂದ ಮಾಡಿದ್ರೆ, ಅದರಲ್ಲಿ ಸದ್ಗುರು dattatreya ರನ್ನು ನಂಬಿದ್ರೆ ನಂಬಿ ಕೆಟ್ಟವರಿಲ್ಲ ಅಂತ ಹೇಳ್ತಾರೆ. ನಂಬಿಕೆ ಅನ್ನೋದು ನಮ್ಮ ಭಾರತೀಯ ಸಂಸ್ಕೃತಿಯ ಮೂಲಾಧಾರ. ಆ ಮೂಲಾಧಾರವನ್ನು ನಂಬಿ ನಾವು ಪ್ರಾರ್ಥನೆಯನ್ನು ಮಾಡಿದಾಗ ನಮ್ಮ ಧರ್ಮದಲ್ಲಿ ಇರುವಂತಹ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಂಡಿರಲ್ಲ, ಅದು ಮಾಡಿ ಅನುಭವ ಪಟ್ಟಾಗ ನಮಗದರ ಮೇಲೆ ನಂಬಿಕೆ ಬರ್ತಾ ಹೋಗುತ್ತೆ. ಆ ರೀತಿಯಾಗಿ ಪರಿಹಾರಗಳನ್ನು, ಸಣ್ಣ ಸಣ್ಣ ವಿಚಾರಗಳನ್ನು ಮನೆಯಲ್ಲಿ ಮಾಡೋದನ್ನೇ ನಾನು ಹೇಳ್ಕೊಡ್ತಾ ಇರ್ತೀನಿ. ಮನೆಯಲ್ಲಿ ಈ ರೀತಿ ಮಾಡಿ ಸಾಲದ ಬಾಧೆಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಭಗವಂತನ ಅನುಗ್ರಹ ಆಗುತ್ತೆ. ಷಡ್ಭಿಹಿ ಮನುಷ್ಯ ಪ್ರಯತ್ನಾನಾಂ ಸಪ್ತಮಂ ದೈವ ಚಿಂತನಂ. ಜಾಕಾಯಿ ಹೇಳಿದ್ರು ಹೀಗೆ ಮಾಡು ಅಂತ ಮಾಡಿಬಿಟ್ಟೆ ಅಂತ ಹೇಳಿ ಮಲ್ಕೊಂಡು ನಿದ್ದೆ ಮಾಡೋದಲ್ಲ, ನಮ್ಮ ಪ್ರಯತ್ನ ನಾವು ಮಾಡ್ತಾ ಇರಬೇಕು. ಅದರ ಜೊತೆಯಲ್ಲಿ ಇಂತಹ ಒಂದು ಸಣ್ಣ ಸಣ್ಣ ಉಪಾಯಗಳನ್ನು ಮಾಡ್ತಾ ಹೋಗ್ತಾ ಇದ್ರೆ ಕಾನ್ಫಿಡೆನ್ಸ್ ವೃದ್ಧಿ ಆಗ್ತಾ ಹೋಗುತ್ತೆ. ನಾನು ಹೇಳಿದ್ದೀನಿ, ಕರ್ಮಣ್ಯೇವಾಧಿಕಾರಸ್ಥೆ ಮಾಫಲೇಶು ಕದಾಚನ. ನಮ್ಮ ಕರ್ಮ ಅನ್ನೋದೇ ಅಧಿಕಾರಯುತವಾಗಿರುತ್ತೆ. ನಾವು ಏನು ಮಾಡಬೇಕೋ ಅದನ್ನು ಮಾಡ್ತಾ ಹೋಗ್ತಾ ಇದ್ದಾಗ ಕರ್ಮ ಅನ್ನೋದು ಸವಿತಾ ಹೋಗುತ್ತೆ. ಅದಕ್ಕಾಗಿ ಗುರು ಹಿರಿಯರ ಸೇವೆಯನ್ನು ಮಾಡು, ಮನೆಯಲ್ಲಿ ಸದಾಕಾಲ ಭಗವನ್ ನಾಮಸ್ಮರಣೆಯನ್ನು ಮಾಡು, ಜೊತೆಗೆ ನಿನ್ನ ಕೈಲಾದ ಪರಿಶ್ರಮವನ್ನು ಮಾಡ್ತಾ ಈ ಒಂದು ಉಪಾಯಗಳನ್ನು ಉಪಯೋಗಿಸು ಅಂತ ಹೇಳಿ ನಮ್ಮ ಋಷಿಗಳು ಮಾಡಿಕೊಟ್ಟಿರುವಂತಹ ಒಂದು ಸಣ್ಣ ಸಣ್ಣ ಸಲಹೆಗಳನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ನನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.